ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ಥರದ ವಿಡಿಯೋದಲ್ಲಿ ಮನುಷ್ಯ ಧ್ಯಾನಾಭ್ಯಾಸವನ್ನು ಪ್ರಾರಂಭ ಮಾಡಿದ್ರೆ ಭೂಲೋಕಕ್ಕೆ ಸಂಬಂಧಪಟ್ಟಂತೆ ಸಾಮಾನ್ಯ ಜೀವನ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಮನುಷ್ಯ ಜೀವನದ ಅನುಭವಗಳು, ಪ್ರಕೃತಿಯ ಆಚರಣೆ, ಕಾರ್ಯ ಇತ್ಯಾದಿ ವಿಷಯಗಳು ತಿಳಿಯುತ್ತೆ. ಹಾಗೆ ಧ್ಯಾನಾಭ್ಯಾಸವನ್ನು ಮಾಡ್ತಾ ಇದ್ದರೆ ಸೂಕ್ಷ್ಮ ಜಗತ್ತಿಗೆ ಸಂಬಂಧಪಟ್ಟಂತೆ ಸೂಕ್ಷ್ಮ ಅನುಭವಗಳು ಮತ್ತು ಸೂಕ್ಷ್ಮ ಜ್ಞಾನ ಮತ್ತು ಸೂಕ್ಷ್ಮ ಶಕ್ತಿಯನ್ನು ಪಡಿತಕ್ಕಂಥ ನಿಟ್ಟಿನಲ್ಲಿ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಹೇಗೆ, ಅದರ ಬಗ್ಗೆ ನೋಡೋಣ, ಈ ವಿಡಿಯೋದಲ್ಲಿ ನೋಡೋಣ. ಮನುಷ್ಯ ಸಹಜವಾಗಿ ಕಾರ್ಯವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಗೊತ್ತಿದ್ರೂ ಗೊತ್ತಿಲ್ಲದೇ ಇದ್ರೂ ಮಾತನಾಡ್ತಕ್ಕಂಥದ್ದು, ಆಹಾರ ಸೇವನೆ ಮಾಡ್ತಕ್ಕಂಥದ್ದು, ನಡೆದಾಡ್ತಕ್ಕಂಥದ್ದು, ಕಾರ್ಯವನ್ನು ಮಾಡ್ತಕ್ಕಂಥದ್ದು, ವಿದ್ಯಾಭ್ಯಾಸ ಇನ್ನು ಮುಂದೆ ನಿಮಗೆ ಗೊತ್ತೇ ಇದೆ. ಮನುಷ್ಯ ಜೀವನದ ಎಲ್ಲ ಆಚರಣೆಗಳನ್ನು ಕೂಡ ಜೀವ ಕಲಿಯುತ್ತೆ, ಅದು ನೋಡುತ್ತೆ, ಗಮನಿಸುತ್ತೆ. ಅದಕ್ಕೆ ವಿಶೇಷವಾಗಿ ಯಾವುದೇ ರೀತಿಯಾದಂಥ ಒಂದು ಪ್ರಯತ್ನಗಳು ಬೇಕಾಗಿಲ್ಲ, ಹೇರಳವಾದಂತಹ ವಿಪುಲವಾದಂತಹ ಪ್ರಯತ್ನಗಳು ಬೇಕಾಗಿಲ್ಲ. ಮನುಷ್ಯ ಸಹಜವಾಗಿ ಬೆಳೆಯುತ್ತೆ ಜೀವ. ಕುಟುಂಬ ವರ್ಗದಲ್ಲಿ ನೋಡುತ್ತೆ, ಆಸುಪಾಸಿನಲ್ಲಿ ನೋಡುತ್ತೆ, ನೆಂಟರಲ್ಲಿ ನೋಡುತ್ತೆ, ಪರಿಚಯಸ್ಥರಲ್ಲಿ ನೋಡುತ್ತೆ, ಸಮಾಜದಲ್ಲಿ ನೋಡುತ್ತೆ. ಹಾಗೆ ಪ್ರಕೃತಿಲಿ ಆಗ್ತಕ್ಕಂತಹ, ಹುಟ್ಟಿದಾಗಲೇ ನೋಡ್ತಕ್ಕಂತಹ ಮಳೆಗಾಲ, ಚಳಿಗಾಲ, ವಸಂತಕಾಲ, ಬೇಸಿಗೆ ಕಾಲ, ಹೀಗೆ ಕಾಲಗಳನ್ನು ನೋಡುತ್ತೆ. ಆ ಕಾಲಗಳಲ್ಲಿ ಉಂಟಾಗ್ತಕ್ಕಂಥ ಪರಿಣಾಮಗಳು, ಘಟನೆಗಳನ್ನು ಕೂಡ ನೋಡ್ತಾ, ಹೆದರುತ್ತಾ, ಸಂತೋಷವನ್ನು ಪಡ್ತಾ, ದಿಗ್ಭ್ರಾಂತಿ ಮತ್ತು ಆನಂದಪೂರ್ಣಕ ಆಯಾ ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ಅನುಭವಗಳನ್ನು ಪಡೀತಾ ಪಡೀತಾ ಬೆಳೆದು ಬಿಡುತ್ತೆ ಜೀವ. ಯಾವ ಅನುಭವಗಳು ಸಹಜವಾಗಿ ಭೌತಿಕ ಜೀವನಕ್ಕೆ ಸಂಬಂಧಪಟ್ಟಂತೆ ಲಭ್ಯ ಆಗ್ತಾ, ಹಾಗಾದರೆ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಲಭ್ಯ ಆಗೋದಿಲ್ಲ. ಆದಾಗ್ಯೂ ಕೂಡ ಜೀವ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಹೊರತಾಗಿ ಇರೋದೇ ಇಲ್ಲ. ಯಾವ್ಯಾವ ರೀತಿಯಲ್ಲಿ ಸೂಕ್ಷ್ಮ ಲೋಕದ ಜೊತೆಗೆ ಧ್ಯಾನಾಭ್ಯಾಸವನ್ನು ಮಾಡ್ತಿದ್ರು ಕೂಡ ಕನೆಕ್ಟಿವಿಟಿ ಇರುತ್ತೆ, ಅದರಲ್ಲೂ ಕೂಡ ಸ್ವಲ್ಪ ಜ್ಞಾನ ಪ್ರಾಪ್ತಿಯಾಗಿರುತ್ತೆ. ಅಂದರೆ ಚಿಕ್ಕ ಮಕ್ಕಳಾಗಲಿ ನೀವು ನೋಡಿ, ಹುಟ್ಟಿದಂಥ ಮಕ್ಕಳನ್ನು ತೊಟ್ಲಲ್ಲಿ ಮಲಗಿಸಿದ್ರೆ ಒಂದು ಅಳ್ತಾವೆ ಅಥವಾ ಒಂದು ನಗ್ತಾ ಇರ್ತವೆ, ಇನ್ನು ಕೆಲವು ಮಕ್ಕಳು ಸುಮ್ಮನೆ ಮಲಗಿರ್ತಾವೆ. ಸುಮ್ಮನೆ ಮಲಗಿರ್ತಕ್ಕಂಥ ಮಕ್ಕಳು ವಿಷಯವನ್ನು ಬಿಡಿ, ಬದಲಿಗೆ ನಗ್ತಕ್ಕಂಥದ್ದು, ಅಳ್ತಕ್ಕಂಥ ಮಕ್ಕಳನ್ನು ತಾವು ಗಮನಿಸಿದ್ರೆ ಆ ಸಂದರ್ಭದಲ್ಲಿ ಆ ಜೀವದ ಜೊತೆಗೆ ಸೂಕ್ಷ್ಮ ಜಗತ್ತಿನಲ್ಲಿ ಯಾವ್ಯಾವುದು ಕಾರ್ಯಾವಳಿಗಳು ಕೂಡ ನಡೀತಾ ಇರ್ತಾ. ಮಕ್ಕಳಿಗೆ 12 ವರ್ಷದವರೆಗೆ ಬಾಲಗ್ರಹ ಸಮಸ್ಯೆ ಇರುತ್ತೆ. ಒಂದೊಂದು ವರ್ಷಕ್ಕೆ ಪೂರ್ವಜನ್ಮದಲ್ಲಿ ಮಾಡಿರ್ತಕ್ಕಂಥ ತಪ್ಪುಗಳಿಗೆ ಅನುಸಾರವಾಗಿ ಒಂದೊಂದು ವರ್ಷದಲ್ಲಿ ಒಂದೊಂದು ದೇವತೆಗಳು ಕಾಣಿಸ್ಕೋತಾರೆ. ಒಳ್ಳೆ ಕರ್ಮಗಳನ್ನು ಮಾಡಿದರೆ ಮಗುವನ್ನು ನಗಿಸ್ತಕ್ಕಂಥದ್ದು, ಖುಷಿ ಪಡ್ತಕ್ಕಂಥದ್ದನ್ನು ನೀವು ಕಾಣ್ತೀರ. ಅದೇ ಪೂರ್ವಜನ್ಮದಲ್ಲಿ ತಪ್ಪು ಮಾಡಿದರೆ ಆ ಮಗು ಮಲಗಿದ್ದಾಗ ಅಳ್ತಕ್ಕಂಥದ್ದನ್ನು ಕಾಣ್ತೀರಿ. ಅದು 1 ವರ್ಷದಿಂದ 2, 3 ಹೀಗೆ 12 ವರ್ಷದವರೆಗೆ ಆಗಿರ್ಬೋದು. ಈ ರೀತಿಯಾಗಿ ಮಗುವಿನ ನಗುವಲ್ಲಿ ಆ ಜೀವದ ಹಿಂದಿನ ಜನ್ಮದ ಸಕಾರಾತ್ಮಕ ಗುಣಲಕ್ಷಣಗಳನ್ನು ಆ ಚಿಕ್ಕ ಮಗು ಇದ್ದಾಗಲೇ ಗುಣಲಕ್ಷಣವನ್ನು ನಾವು ನೋಡ್ಬೋದು. ಅಥವಾ ಅದೇನಾದರೂ ತಪ್ಪು ಮಾಡ್ಕೊಂಡಿದ್ರೆ, ಹಾನಿ ಮಾಡಿದರೆ, ತೊಂದರೆ ಮಾಡಿದರೆ ಆ ಸಂದರ್ಭದಲ್ಲಿ ದೈವಿಶಕ್ತಿ ಬಂದು ಮಗು ಇದ್ದಂಥ ಸಂದರ್ಭದಲ್ಲಿ ಬಿಡೋದಿಲ್ಲ, ಜೀವವನ್ನು ಎದುರಿಸ್ತಾರೆ, ಬಾಧೆ ಕೊಡ್ತಾರೆ, ಶಿಕ್ಷೆ ಕೊಡ್ತಾರೆ. ಅದಕ್ಕೆ ನೀವು ನೋಡಿ, ಮಕ್ಕಳು ಮಣ್ಣು ತಿಂತಾರೆ, ತಲೆ ಕೂದಲು ಎಳೀತಾರೆ, ಚಿವುಟ್ತಾರೆ, ಕಡೀತಾರೆ, ಉಗೀತಾರೆ, ಒದೀತಾರೆ, ಯಾವ್ದಾದ್ರು ವಸ್ತುಗಳಿದ್ರೆ ತಗೊಂಡು ಹೊಡಿತಾರೆ, ಕೆಟ್ಟ ಕೆಟ್ಟ ಪದಗಳನ್ನು ಬಳಸ್ತಾರೆ. 12 ವರ್ಷ ಆಗೋದ್ರೊಳಗೆ ಚಿತ್ರ ವಿಚಿತ್ರವಾಗಿ ಜೀವಗಳನ್ನು ನಡ್ಕೋತಾವೆ. ಅದು ಎಚ್ಚರ ಇದ್ದಾಗ ಆಯಿತು. ಆದರೆ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ನೀವು ತಗೊಳ್ಳೋದಾದರೆ ಆ ಮಕ್ಕಳುಗಳಿಗೂ ಕೂಡ ಅನುಭವಗಳು ಪ್ರಾಪ್ತಿ ಆಗ್ತಾ ಇರ್ತಾ ಸೂಕ್ಷ್ಮವಾಗಿದ್ದರೆ. ಹಾಗೆ ಮಕ್ಕಳಿಗೆ ಆಗಬೇಕಂತ ಇಲ್ಲ. ಯಾವೊಬ್ಬ ಮನುಷ್ಯ ಬೆಳೀತಾ ಇರ್ತಾರಂಥ ಸಂದರ್ಭದಲ್ಲಿ ನಿದ್ರೆ ಅಂತ ಮಾಡೇ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅವು ಕನಸುಗಳೇನು ಬೀಳ್ತಾ ಇರ್ತಾವೆ ಅವೆಲ್ಲವೂ ಕೂಡ ಸೂಕ್ಷ್ಮ ಲೋಕದ ಅನುಭವಗಳೇ. ಜೀವ ಈ ಭೂಮಂಡಲಕ್ಕೆ ಮಾತ್ರ ಸೇರಿದ್ದಲ್ಲ, ಈ ಭೂಮಂಡಲದಲ್ಲಿ ನೆಪ ಮಾತ್ರ, ಈ ಭೂಮಂಡಲಕ್ಕೆ ತಾತ್ಕಾಲಿಕವಾಗಿ ಬಂದಿರತಕ್ಕಂಥ ಪ್ರವಾಸಿ. ಹಾಗಾಗಿ ಅವಿನಾಶಿ ಸ್ಥಿತಿ ಮತ್ತು ಅವಿನಾಶಿ ಅಂಶ ಯಾವುದು? ಸೂಕ್ಷ್ಮ ಲೋಕ. ಜೀವ ಸೂಕ್ಷ್ಮ ಲೋಕ, ಸೂಕ್ಷ್ಮ ಅಲ್ಲವೇ? ಆತ್ಮ ಸೂಕ್ಷ್ಮ ಅಲ್ಲವೇ? ಆತ್ಮ ಅಗೋಚರ, ಆತ್ಮ ಗೋಚರ, ಆತ್ಮ ನಿರಾಕಾರ, ಆತ್ಮ ಸಾಕಾರ. ಜೀವ ಯಾವಾಗ ಯಾವ ರೀತಿಯಾಗಿ ನೋಡುತ್ತೆ? ಅದು ನಿರಾಕಾರದಲ್ಲಿ ಕಾಣುತ್ತೆ. ಯಾವ ರೀತಿಯಾಗಿ ನೋಡುತ್ತೆ? ಸಾಕಾರದಲ್ಲಿ ಕಾಣುತ್ತೆ. ಸಾಕಾರದಲ್ಲಿ ಮನುಷ್ಯನ ರೂಪದಲ್ಲಿ ನೋಡ್ಬೋದು ಆಧ್ಯಾತ್ಮಿಕ ಪ್ರಗತಿ ಆದರೆ, ಸೂಕ್ಷ್ಮ ರೂಪದಲ್ಲಿ ನೋಡ್ಬೋದು. ಹಾಗಾಗಿ ನಿದ್ದೆ ಮಾಡ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಜೀವ ತನ್ನದೇ ಆಗಿರ್ತಕ್ಕಂಥ ಮೂಲ ಅವಸ್ಥೆ ಏನಿದೆ, ಆ ಬೇರೆ ಬೇರೆ ಲೋಕಗಳನ್ನು ಕಾಣ್ತಕ್ಕಂಥದ್ದು, ಬೇರೆ ಬೇರೆ ಚಿತ್ರಗಳನ್ನು ಕಾಣ್ತಕ್ಕಂಥದ್ದು, ಬೇರೆ ಬೇರೆ ಅಂಶಗಳನ್ನು ಕಾಣ್ತಕ್ಕಂಥದ್ದು. ಇನ್ನು ಮಕ್ಕಳು 1, 3, 4, 5, 6, 10, 20 ವರ್ಷನೇ ತಗೊಳ್ಳಿ, ಅವು ಏನು ಜೀವನದ ಅನುಭವ ಇರುತ್ತೆ? ಯಾವ ಆಚರಣೆ ಇರೋದಿಲ್ಲ. ಆದರೆ ಯಾವ ಆಚರಣೆ ಇರೋದಿಲ್ಲ, ಯಾವುದನ್ನು ನೋಡಿಲ್ಲ, ಯಾವುದನ್ನು ಮಾತಾಡಿಲ್ಲ, ಯಾವುದನ್ನು ಓದಿಲ್ಲ, ಯಾವುದನ್ನು ಕೇಳಿಲ್ಲ, ಯಾವುದನ್ನು ಕತೆ ಹೇಳಿಲ್ಲ, ಯಾರೋ ಅವುಗಳಿಗೆ ತಿಳಿದೇ ಇಲ್ಲ, ಅದೆಲ್ಲವನ್ನೂ ಕೂಡ ಕನಸುಗಳಲ್ಲಿ ಏನೇನೋ ನೋಡ್ತಾ ಇರ್ತಾ. ಆ ಎಲ್ಲ ಸೂಕ್ಷ್ಮ ಲೋಕದ ಅನುಭವಗಳು ಎಲ್ಲಿಂದ ಆಗುತ್ತೆ? ಜೀವ ಇಲ್ಲಿಗೆ ತಾತ್ಕಾಲಿಕ, ಯಾವುದು ನಿರಂತರತೆಯನ್ನು ಹೊಂದಿದೆ. ಆತ್ಮ ವಿನಾಶಿ, ಶ್ರೀಮನ್ನಾರಾಯಣ ಹೇಳುತ್ತೆ ಭಗವದ್ಗೀತೆಯಲ್ಲಿ, ಆತ್ಮವಿನಾಶಿ. ಈ ಆತ್ಮ ಅವಿನಾಶಿ ಆಗಿರುವ ಕಾರಣ ಪ್ರಯಾಣವನ್ನು ಮಾಡ್ಕೊಂಡು ಬರ್ತಾನೆ ಇರುತ್ತೆ. ಹಾಗಾಗಿ ಅದರ ವಿಭಾಗ ಮ್ಯಾಕ್ಸಿಮಮ್ ಸೂಕ್ಷ್ಮ ಲೋಕ, ಅಗೋಚರ ಲೋಕಗಳು, ನಿರಾಕಾರ ಸ್ಥಿತಿ, ಸೂಕ್ಷ್ಮವಾಗಿ ತನಗಿಷ್ಟ ಬಂದಂತೆ ಚಲಿಸ್ತಾನೆ ಇರುತ್ತೆ. ಹಾಗಾಗಿ ಸ್ವಪ್ನದಲ್ಲೂ ಕೂಡ ಅಷ್ಟೇ, ಈಗೇನೋ ಮನಸ್ಸಿಗೆ ಬಂದಿದೆ ಮನುಷ್ಯನಾಗಿ ಹುಟ್ಟಬೇಕಂತ, ಹಾಗಾಗಿ ಮನುಷ್ಯನಾಗಿ ಹುಟ್ಟುತ್ತಾ ಇದ್ರೂ ಕೂಡ ಅದ್ರ ಮೂಲ ಹೇಗೆ ಮರೀಲಿಕ್ಕಾಗತ್ತೆ? ನೀವೇನೋ ವಿದ್ಯಾಭ್ಯಾಸ ದೊಡ್ಡವರೇ ಆಗಿದ್ದೀರೋ, 20-25 ವರ್ಷ ಆಗಿದ್ದೀರಿ, ನೀವೇನೇ ವಿದ್ಯಾಭ್ಯಾಸ ಮಾಡೋದಕ್ಕೆ ಯಾವ್ದಾದ್ರು ಒಂದು ಜಿಲ್ಲೆಗೆ ಹೋಗ್ಬೋದು, ಬೆಂಗಳೂರಿಗೆ ಹೋಗ್ಬೋದು, ಮೈಸೂರಿಗೆ ಹೋಗ್ಬೋದು, ಅಲ್ಲಿಗೆ ಹೋಗ್ಬೋದು, ಇಲ್ಲಿ ಎಲ್ಲಾದರೂ ಒಂದು ಕಡೆ ಹೋಗ್ಬೋದು. ಅದು ನಿಮ್ಮ ಮನೇನ ಮರಿತೀರ, ನಿಮ್ಮ ತಂದೆ ತಾಯಿನ ಮರಿತೀರ, ನಿಮ್ಮ ಕುಟುಂಬ ವರ್ಗನ ಮರಿತೀರ, ನಿಮ್ಮ ಮನೆ ದೇವ್ರು ಮರಿತೀರ, ಪೂಜೆ ಆಚರಣೆಯನ್ನು ಮರಿತೀರ? ಇಲ್ಲ ಅಲ್ವೇ? ಹಾಗಿದ್ಮೇಲೆ ನಿಮ್ಗೆ ಎಲ್ಲಿದ್ರೂ ನಿಮ್ಮ ಊರು, ನಿಮ್ಮ ಅಪ್ಪ ಅಮ್ಮ, ನಿಮ್ಮ ತಂದೆ ತಾಯಿ, ನಿಮ್ಮ ಕುಟುಂಬದವರು, ಅಕ್ಕ ತಂಗಿ, ಬಂಧು ಬಳಗ ನೆನಪಾಗೇ ಆಗ್ತಾರಲ್ವ? ಅದು ದಿನದಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದ್ರು ಯಾವುದಾದ್ರೂ ಹಲವು ಟೈಮ್ ಆದ್ರೂ, ಕೆಲವು ಟೈಮಲ್ಲ ಹಲವು ಟೈಮ್ ಆದರೂ ಕಾಣಿಸ್ತಾರಲ್ವ, ಅಥವಾ ನೆನಪಾಗ್ತಾರಲ್ವ? ಹಾಗೆಯೇ ಯಾಕೆ ನಿಮಗೆ ಸಂಬಂಧ ಇದೆ, ನಿಮ್ಮ ಮೂಲ ಮನೆ, ನಿಮ್ಮ ಮೂಲ ನಿಮಗೆ ತಂದೆ ತಾಯಿ. ವಿದ್ಯಾಭ್ಯಾಸದ ಕ್ಷೇತ್ರಗಳು, ವಿದ್ಯಾಭ್ಯಾಸದ ತಾಣಗಳು ತಾತ್ಕಾಲಿಕ. ಆ ತಾತ್ಕಾಲಿಕದಲ್ಲಿದ್ದು ಕೂಡ ನಿಮ್ಮ ಮೂಲವನ್ನು ಹೇಗೆ ಮರೀಲಿಕ್ಕಾಗತ್ತೆ? ಈ ಒಂದು ಸೂಕ್ಷ್ಮ ಜಗತ್ತಿನ ಬಗ್ಗೆ ಅರಿತಕ್ಕಂಥದ್ದು ಸ್ವಪ್ನ ಮುಖೇನ ಕೂಡ ಆಗ್ತಾನೆ ಇರುತ್ತೆ ಧ್ಯಾನಾಭ್ಯಾಸ ಮಾಡದೇ ಇದ್ರು. ಯಾವಾಗ ಜೀವ ಧ್ಯಾನಾಭ್ಯಾಸವನ್ನು ಪ್ರಾರಂಭ ಮಾಡುತ್ತೆ ಅಂಥ ಸಂದರ್ಭದಲ್ಲಿ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಸಹಜವಾಗಿ ಏನು ಜ್ಞಾನ ಪ್ರಾಪ್ತಿ ಆಗುತ್ತೆ ಆ ವಿಷಯವನ್ನು ಬಿಟ್ಟು ಸೂಕ್ಷ್ಮ ಲೋಕಕ್ಕೆ, ಯೂನಿವರ್ಸ್ಗೆ ಸಂಬಂಧಪಟ್ಟಂತೆ, ಆಕಾಶಕ್ಕೆ ಸಂಬಂಧಪಟ್ಟಂತೆ, ನಕ್ಷತ್ರಗಳಿಗೆ ಸಂಬಂಧಪಟ್ಟಂತೆ, ಆಗಸದಲ್ಲಿ ಘಟನೆಗಳು ಏನು ನಡೀತಾವ ಆ ಘಟನೆಗಳಿಗೆ ಸಂಬಂಧಪಟ್ಟಂತೆ ಜೀವ ಆಸಕ್ತಿಯನ್ನು ಬೆಳೆಸಿಕೊಂಡರೆ, ಜೊತೆಗೆ ಧಾರ್ಮಿಕ ಕಾರ್ಯಗಳು ಮತ್ತು ಭಗವಂತನ ಪೂಜೆ, ನಿಮ್ಮ ಇಷ್ಟ ದೈವದ ಬಲ ಎಂಬತಕ್ಕಂಥದ್ದು ಇರಲೇಬೇಕು. ಈ ಒಂದು ಬಲವನ್ನು ಇಟ್ಕೊಂಡು ಯಾರು ಸೂಕ್ಷ್ಮ ಜಗತ್ತಿಗೆ ಸಂಬಂಧಪಟ್ಟಂತೆ ಆಸಕ್ತಿಯನ್ನು ಬೆಳೆಸ್ಕೋತಾರೆ, ಇಚ್ಛೆಯನ್ನು ಬೆಳೆಸ್ಕೋತಾರೆ, ಜ್ಞಾನವನ್ನು ನಿರಂತರ ಪಡಿತಾ ಹೋಗ್ತಾರೆ. ಆ ಸಂದರ್ಭದಲ್ಲಿ ನಿಮಗೆ ಸೂಕ್ಷ್ಮ ಲೋಕದ ಜ್ಞಾನ ನಿರಂತರವಾಗಿ ಲಭ್ಯ ಆಗುತ್ತೆ, ಅಡೆತಡೆ ಇಲ್ಲದೆ. ಯಾವಾಗ ಈ ರೀತಿಯಾಗಿ ನಿಮ್ಮ ಅವಿನಾಶಿ ಸ್ಥಿತಿ, ಶಾಶ್ವತವಾದಂಥ ಸ್ಥಿತಿ, ಈ ಸೂಕ್ಷ್ಮ ಲೋಕ, ಈ ಸೂಕ್ಷ್ಮ ಶರೀರ, ಕಾರಣ ಶರೀರ ನಾವೇನು ಹೇಳ್ತೇವೆ, ಇದು ಅವಿನಾಶಿ ಸ್ಥಿತಿಯಲ್ಲಿರುತ್ತೆ, ಬದಲಾವಣೆಯನ್ನು ಹೊಂದುತ್ತೆ ನಿರಾಕಾರ ಸ್ವರೂಪದಕ್ಕೆ ಹೋಗೋರ್ಗು. ಆದ್ರೂ ಮ್ಯಾಕ್ಸಿಮಮ್ ಜನ್ಮದಿಂದ ಜನ್ಮ ಪಡಿಬೇಕಂದ್ರೆ 7 ಜನ್ಮ ಆದ್ರೂ ಸರಿಯೇ ಸೂಕ್ಷ್ಮ ಶರೀರ ಇರುತ್ತಲ್ವ. ಅದಕ್ಕೆ ಮ್ಯಾಕ್ಸಿಮಮ್ ಹೆಚ್ಚಿನ ಜ್ಞಾನ ನಿಮಗೆ ಪ್ರಾಪ್ತಿಯಾಗಬೇಕಂದ್ರೆ ಗುರುವಿನ ಬಲದೊಂದಿಗೆ ನಿಮ್ಮ ವಿಚಾರಧಾರೆ, ದೃಷ್ಟಿಕೋನ, ನಿಮ್ಮ ಆಲೋಚನೆ, ಈ ಮೂರು ಕೂಡ ಸೂಕ್ಷ್ಮ ಲೋಕದತ್ತ ಇರಬೇಕು. ಯಾವುದು ಸಹಜವಾಗಿ ಕಣ್ಣಿಗೆ ಕಾಣ್ತಾ ಇದೆ, ಗೊತ್ತಾಗ್ತಾ ಇದೆ, ಆ ವಿಷಯಗಳಿಗೆ ಹೊರತುಪಡಿಸಿ ಯಾವುದು ಸಹಜವಾಗಿ ಕಣ್ಣಿಗೆ ಕಾಣ್ತಾ ಇಲ್ಲ, ಯಾವುದು ಸಹಜವಾಗಿ ಉಪಸ್ಥಿತವಿದೆ, ಅದನ್ನು ತಿಳಿಲಿಕ್ಕೆ ಯಾರಲ್ಲಿ ಆಸಕ್ತಿ ಹೆಚ್ಚಾಗುತ್ತೆ, ಯಾರಲ್ಲಿ ಒಂದು ಗಾಂಭೀರ್ಯ ನಡೆ ನುಡಿ ಮತ್ತು ಆ ಗಾಂಭೀರ್ಯತೆಯಲ್ಲಿ ಗುರಿಯನ್ನು ತಲುಪ್ತಕ್ಕಂಥ ವಿಧಾನದಲ್ಲಿ ನಿಶ್ಚಯ ಬುದ್ಧಿ ಇರುತ್ತೆ, ಅಂಥ ಸಂದರ್ಭದಲ್ಲಿ ಸೂಕ್ಷ್ಮ ಲೋಕದ ಜ್ಞಾನ ನಿರಂತರವಾಗಿ ಪ್ರಾಪ್ತಿಯಾಗುತ್ತೆ. ಬೇಕಾದರೆ ಅದನ್ನು ನೀವು ಪ್ರತಿದಿನ ನಿಮ್ಮ ಕನಸುಗಳ ಮುಖೇನ ಪರೀಕ್ಷಿಸಬಹುದು.
ದೈವದ ಬಲ ಇರಲಿ, ಗುರುವಿನ ಬಲ ಇರಲಿ, ಇಲ್ದಿದ್ರೆ ಆತ್ಮಗಳ ಹಾವಳಿ ಆದರೆ ಬೇರೆ ಬೇರೆ ಏನೇನು ಕನಸುಗಳು ಬೀಳ್ತಾವೆ, ಅವೇ ಕನಸುಗಳನ್ನು ಕಟ್ಟುತ್ತಾವೆ, ನೋಡ್ತಾವೆ, ಗಮನಿಸ್ತಾವಷ್ಟೇ. ಅದು ನಿಮಗೆ ಗೊತ್ತಾಗುತ್ತೆ, ಅದನ್ನು ನಾವು ಕನಸಂತೇವೆ. ಅದು ನಿಮಗೆ ಸೂಕ್ಷ್ಮ ಲೋಕದ ಜ್ಞಾನ ಹೆಚ್ಚಿನ ಮಟ್ಟದಲ್ಲಿ ಲಭ್ಯ ಆಗಬೇಕಂದ್ರೆ ಆಕಾಶ, ನಕ್ಷತ್ರ, ಪರಿಸರ, ಮಳೆ, ಗುಡುಗು, ಸಿಡಿಲು ಇಂಥ ವಾತಾವರಣ ಆಗ್ತಕ್ಕಂಥ ಸೂಕ್ಷ್ಮ ಲೋಕವನ್ನು ಗಮನಿಸ್ತಕ್ಕಂಥದ್ದು, ಯೂನಿವರ್ಸನ್ನು ಗಮನಿಸ್ತಕ್ಕಂಥದ್ದು, ಬ್ರಾಹ್ಮಿ ಮುಹೂರ್ತದಲ್ಲಿ ಗಮನಿಸ್ತಕ್ಕಂಥದ್ದು, ಗೋಧೂಳಿ ಮುಹೂರ್ತದಲ್ಲಿ ಗಮನಿಸ್ತಕ್ಕಂಥದ್ದು, ಮತ್ತು ಈ ಭೂಮಂಡಲದ ಸ್ವಲ್ಪ ವ್ಯಾಪ್ತಿಯನ್ನು ಮೇಲ್ಪಟ್ಟು ಆಕಾಶ ಮತ್ತು ಭೂಮಿಯ ಮಧ್ಯೆ ಇರ್ತಕ್ಕಂಥ ಭಾಗವನ್ನು ನೀವು ಗಮನಿಸ್ತಕ್ಕಂಥ ಕಾರ್ಯವನ್ನು ನೀವು ಮಾಡಿದ್ರೆ ಆಗ ಸೂಕ್ಷ್ಮ ಲೋಕದಲ್ಲಿ ಶಕ್ತಿಗಳಿರ್ತಾವೆ. ಈ ಜೀವಕ್ಕೆ ಈ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಆಸಕ್ತಿ ಇದೆ ಎಂಬತಕ್ಕಂಥದ್ದು ಅವ್ರು ನೋಡ್ತಾರೆ. ನೀವು ಗೋಚರಕ್ಕೆ ಸಿಗ್ತೀರಾ, ನಿಮಗೆ ಕನೆಕ್ಟ್ ಆಗ್ತಾರೆ, ನಿಮಗೆ ಜ್ಞಾನ ಪ್ರಾಪ್ತಿ ಆಗುತ್ತೆ, ನಿಮಗೆ ಮಾರ್ಗದರ್ಶನ ಲಭ್ಯ ಆಗುತ್ತೆ. ಅದನ್ನು ನೀವು ದಿನದಿಂದ ದಿನಕ್ಕೆ ಬೇರೆ ಏನು ಬೇಡ, you are the master of yourself. ನಿಮಗೆ ನೀವು ಆ ಸಮಯಕ್ಕೆ ಗುರು. ನಿಮ್ಮ ಕನಸಿನ ಮುಖೇನ ನಿಮ್ಮನ್ನು ನೀವು ಚಿತ್ರಿಸ್ಕೊಳ್ಬೋದು, ನೋಡ್ಬೋದು. ನಿಮಗೆ ಎಷ್ಟು ಸೂಕ್ಷ್ಮ ವಿಚಾರಗಳು, ಅಗೋಚರ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂಥ ವಿಷಯಗಳು ನಿಮ್ಗೆ ಪ್ರಾಪ್ತಿ ಆಗ್ತಾ ಇದೆ ಅದನ್ನು ಗಮನಿಸ್ಬೋದು. ಜೊತೆಗೆ ನಿಯಮಬದ್ಧವಾಗಿ ಸುರಕ್ಷಿತವಾಗಿ ತ್ರಾಟಕ ಅಭ್ಯಾಸವನ್ನು ಮಾಡಿದ್ರೆ ತುಂಬ ಹೆಚ್ಚು ಪರಿಣಾಮಕಾರಿಯಾದಂಥ ಫಲಗಳು ಕೂಡ ಪ್ರಾಪ್ತಿಯಾಗತ್ತೆ. ಹೀಗೆ ಯಾವಾಗ ಮನುಷ್ಯ ಭೌತಿಕ ಲೋಕದಲ್ಲಿ ಸಹಜವಾಗಿ ವಿಷಯಗಳು ಪ್ರಾಪ್ತಿಯಾಗುತ್ತೆ, ಅದನ್ನು ಬಿಟ್ಟು ಯಾವುದು ಸಹಜವಾಗಿ ಜ್ಞಾನ ಪ್ರಾಪ್ತಿ ಆಗೋದಿಲ್ಲ, ಆದರೆ ಉಪಸ್ಥಿತವಿದೆ, ಅದನ್ನು ತಿಳಿಲಿಕ್ಕೆ ಆಸಕ್ತಿಯನ್ನು ಬೆಳೆಸ್ಕೊಂಡ್ರೆ, ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ರೆ, ನಿಮ್ಮ ಇಷ್ಟ ಗುರುವಿನಲ್ಲಿ, ನಿಮ್ಮ ಇಷ್ಟ ದೈವದಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ರೆ, ಮತ್ತು ಪ್ರಕೃತಿ ಜೊತೆಗೆ ಕನೆಕ್ಟಿವಿಟಿ ಇರಲೇಬೇಕು. ತನ್ನನ್ನು ತಾನು ಗುಬ್ಬಚ್ಚಿಗೂಡಿನಲ್ಲಿ ಕೂಡಾಕೊಂಡಂತೆ ಮನಸ್ಥಿತಿ, ಬುದ್ಧಿಸ್ಥಿತಿಯನ್ನು ಇಟ್ಕೊಂಡ್ರೆ ಆಗೋದಿಲ್ಲ. ಬದಲಿಗೆ ಅದನ್ನು ಒಂದು ಆಕಾಶಕ್ಕೆ ಸಂಬಂಧಪಟ್ಟಂತೆ, ಯೂನಿವರ್ಸ್ಗೆ ಸಂಬಂಧಪಟ್ಟಂತೆ ಮಿದುಳಿನ ಆ ನರಮಂಡಲಗಳ ಸಂಕಲ್ಪಗಳ ವ್ಯವಸ್ಥೆಯನ್ನು ಸುಗಮಗೊಳಿಸಬೇಕು. ಅದರಿಂದಾಗಿ ಸಹಜವಾಗಿ ಸಂಕಲ್ಪಗಳು ಬರ್ತಾವೆ, ವಿಷಯಗಳು ಬರ್ತಾವೆ, ಜ್ಞಾನ ಲಭ್ಯ ಆಗುತ್ತೆ, ನಿಮ್ಮ ಗೋಚಾರಕ್ಕೆ ಪ್ರಾಪ್ತಿಯಾಗತ್ತೆ, ಆಕಾಶಗಳಲ್ಲಿ ನಿಮ್ಮ ಧ್ಯಾನದಲ್ಲಿ ಪ್ರಾಪ್ತಿಯಾಗತ್ತೆ, ಸೂಕ್ಷ್ಮ ಜಗತ್ತಿನ ಬಗ್ಗೆ ತಿಳಿಯುತ್ತೆ, ಅನ್ಯ ಲೋಕಗಳ ಬಗ್ಗೆ ತಿಳಿಯುತ್ತೆ, ಆತ್ಮಗಳ ಬಗ್ಗೆ, ಕಾರ್ಯಾವಳಿಗಳ ಬಗ್ಗೆ ತಿಳಿಯುತ್ತೆ, ಆತ್ಮಗಳೇನು ಕಾರ್ಯ ಮಾಡ್ತಾ ತಿಳಿಯುತ್ತೆ. ನಿಮ್ಮ ದೃಷ್ಟಿಶಕ್ತಿ ಮತ್ತು ಆಧ್ಯಾತ್ಮಿಕ ಶಕ್ತಿ ಬಲಯುತವಾಗಿ ಸಾಗದಂತೆ ಸಾಗದಂತೆ ಸೂಕ್ಷ್ಮ ಶಕ್ತಿಯನ್ನು ನೀವು ನೋಡ್ಬೋದು, ಗಮನಿಸ್ಬೋದು. ಹೀಗೆ ಹೆಚ್ಚಿನ ಮಟ್ಟದಲ್ಲಿ ಸೂಕ್ಷ್ಮ ಲೋಕಕ್ಕೆ ಜ್ಞಾನ ಪ್ರಾಪ್ತಿಗೊಳಿಸ್ಕೋಬೋದು.
ಆಸ್ಟ್ರಲ್ ಟ್ರಾವೆಲ್, ಸೂಕ್ಷ್ಮ ಶರೀರ ಯಾನ, ಈ ಯಾನವನ್ನು ಗುರುವಿನ ಬಲ ಇಲ್ಲದೆ, ದೈವದ ಮಾರ್ಗದರ್ಶನ ಜೊತೆ ಇಲ್ಲದೆ ಪ್ರಯಾಣವನ್ನು ಮಾಡಬಾರ್ದು. ಬದಲಿಗೆ ಧ್ಯಾನದಲ್ಲಿ ಅಭ್ಯಾಸವನ್ನು ಮಾಡುವ ಮೂಲಕ ಯೂನಿವರ್ಸ್ನೊಂದಿಗೆ ಕನೆಕ್ಟಿವಿಟಿಯನ್ನು ಇಟ್ಕೊಂಡು ಆ ವಿಚಾರಧಾರೆಯೊಂದಿಗೆ ದೇಹದ ರಕ್ಷಣೆ, ಆರೋಗ್ಯ, ಮನಸ್ಥಿತಿಯ ಸಕಾರಾತ್ಮಕತೆ, ಇದರ ಬಲ, ಇದನ್ನೆಲ್ಲ ಪಡ್ಕೊಂಡು ಪಡ್ಕೊಂಡು ನಡೀತಾ ಇದ್ರೆ ಅನುಕೂಲ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಮಾಟ ಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮೈಕಾಗಿ ಇಟ್ಕೊಳ್ಳೋದು, ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮ ಸಮಸ್ಯೆ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆ ನಿವಾರಣೆ ಮಾಡ್ಕೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೇಲಿ, ಅಂಗಡಿ ಮೇಲೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಲಭ್ಯ ಇದೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ಪ್ರತ್ಯೇಕ ತರಗತಿ ಪ್ರತ್ಯೇಕ ಫೋನ್ ನಂಬರ್ 6364205078. ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಯೋಗ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳ ಬಗ್ಗೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.